ಎಲ್ಲರಿಗೂ ನಮಸ್ಕಾರ. sahasasimha ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇಂದು ನಾವು ಚರಿತ್ರೆಯ ಬಗ್ಗೆ ತಿಳಿಯೋಣ. ಇಂದು ನಾವು ವೀರವನಿತೆ, ಸ್ವತಂತ್ರ ಹೋರಾಟಗಾರ್ತಿ, ಕರಿ ಮೆಣಸಿನ ರಾಣಿ ಎಂದೇ ಪ್ರಸಿದ್ಧರಾಗಿದ್ದ ಚೆನ್ನಭೈರಾದೇವಿ ಅವರ ಬಗ್ಗೆ ತಿಳಿಯೋಣ. ಇವರು ಯಾರೆಂದರೆ, ಹದಿನಾರನೇ ಶತಮಾನದ ವಿಜಯನಗರ ಸಾಮ್ರಾಜ್ಯದ ಸಾಳುವ ವಂಶದ ಒಂದು ಶಾಖೆಯ ಅರಸರು ಗೇರುಸೊಪ್ಪೆಯನ್ನು ಆಳುತ್ತಿದ್ದರೆ, ಮತ್ತೊಂದು ವಂಶದವರು ಆಡುವಳ್ಳಿಯನ್ನು ಆಳುತ್ತಿದ್ದರು. ಗೇರುಸೊಪ್ಪೆಯ ಅರಸ ಇಮ್ಮಡಿ ದೇವರಾಯ ಸಾವಿರದ ಐನೂರ ಹದಿನೈದರಿಂದ ಸಾವಿರದ ಐನೂರ ಐವತ್ತರವರೆಗಿನ ಪೋರ್ಚುಗೀಸರ ಮೇಲೆ ಯುದ್ಧ ಮಾಡಿದ. ಮಡುಗೋವೆಯ ಬಳಿ ಸಾವಿರದ ಐನೂರ ನಲವತ್ತೆರಡರಲ್ಲಿ ನಡೆದ ಭೀಕರ ಯುದ್ಧದಲ್ಲಿ ಆತ ಸೋಲನ್ನಪ್ಪಿದರು. ಬಳಿಕ ಪೋರ್ಚುಗೀಸರು ಆತನ ರಾಜಧಾನಿ ಭಟ್ಕಳವನ್ನು ಸುಟ್ಟು ಹಾಕಿದರು. ಆತನ ಪತ್ನಿ ಚೆನ್ನದೇವಿಯ ತಂಗಿಯೇ ಚೆನ್ನಭೈರಾದೇವಿ. ಚೆನ್ನಭೈರಾದೇವಿ ಅವರು ಸಾವಿರದ ಐನೂರ ಐವತ್ತೆರಡರಿಂದ ಸಾವಿರದ ಆರುನೂರ ಆರರವರೆಗಿನ ಐವತ್ನಾಲ್ಕು ವರ್ಷಗಳ ಕಾಲ ಆಡಳಿತವನ್ನು ನಡೆಸಿದರು. ಆ ಅವಧಿಯನ್ನು ಭಾರತದ ಇತಿಹಾಸದಲ್ಲಿ ಸುದೀರ್ಘ ಆಡಳಿತ ಮಾಡಿರುವ ರಾಣಿ ಎಂದು ಪರಿಗಣಿಸಲಾಗಿದೆ. ಪೋರ್ಚುಗೀಸರ ಜೊತೆಗಿನ ಒಪ್ಪಂದದಂತೆ ಕಪ್ಪವನ್ನು ಕೊಡಲಿಲ್ಲವೆಂದು ಕಾರ್ಟಾಜ್ ಪಡೆಯದ ಮಹಮ್ಮದೀಯರ ಹಡಗುಗಳಿಗೆ ಭಟ್ಕಳದ ಬಂದರಿನಲ್ಲಿ ಆಶ್ರಯ ಕೊಟ್ಟಿರುವಳೆಂದು ಆರೋಪಿಸಿ ಪೋರ್ಚುಗೀಸ್ ಕಪ್ತಾನ ಅಲ್ಫೋನ್ಸೋ ಡಿಸೋಜ ಭಟ್ಕಳವನ್ನು ಮುತ್ತಿ ರಾಣಿಯನ್ನು ಸೋಲಿಸಿ ಭಟ್ಕಳವನ್ನು ಸುಟ್ಟಿಹಾಕಿದರು. ಅಕ್ಕನ ನಂತರ ತಂಗಿ ಚೆನ್ನಭೈರಾದೇವಿಗೆ ಆಡುವಳ್ಳಿ ಜೊತೆಗೆ ಗೇರುಸೊಪ್ಪೆಯ ಅಧಿಕಾರವೂ ದೊರಕಿತು. ಚೆನ್ನಭೈರಾದೇವಿಯ ರಾಜ್ಯ ಈ ಸ್ಥಳಗಳನ್ನು ಒಳಗೊಂಡಿತ್ತು: ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಭಟ್ಕಳ, ಹೊನ್ನಾವರ, ಮಲ್ಪೆ, ಮಿರ್ಜಾನ್, ಅಂಕೋಲ, ಕಾರವಾರ ಹಾಗೂ ಪಶ್ಚಿಮ ಘಟ್ಟದ ಕೆಲವು ಭಾಗಗಳನ್ನು ಒಳಗೊಂಡಿತ್ತು. ಈಕೆಯ ಆಳ್ವಿಕೆಯಲ್ಲಿ ಯುರೋಪಿನ ರಾಷ್ಟ್ರಗಳಿಗೆ ಕಾಳುಮೆಣಸು, ಅಡಿಕೆ, ಶುಂಠಿ, ಗಂಧ ಹಾಗೂ ಇನ್ನಿತರ ಸಾಮಗ್ರಿಗಳನ್ನು ರಫ್ತು ಮಾಡಲಾಗುತ್ತಿತ್ತು. ಈಕೆಯ ಕಾಲದಲ್ಲಿನ ಮಿರ್ಜಾನ್ ಕೋಟೆ, ಕಾನೂರು ಕೋಟೆ ಹಾಗೂ ಇನ್ನಿತರ ಸ್ಥಳಗಳನ್ನು ಈಗಲೂ ಕಾಣಬಹುದು. ಈಕೆ ಸಾವಿರದ ಐನೂರ ಅರವತ್ತೆರಡರಲ್ಲಿ ಕಾರ್ಕಳದಲ್ಲಿ ಬಸದಿಗಳನ್ನು ಕಟ್ಟಿಸಿದರು ಹಾಗೂ ಹಲವಾರು ದೇವಾಲಯಗಳನ್ನು ನಿರ್ಮಿಸಿದರು. ಅವರ ರಾಜ್ಯಕ್ಕೆ ಆಶ್ರಯ ಕೋರಿ ಬಂದ ಬ್ರಾಹ್ಮಣರು ಮತ್ತು ಕೊಂಕಣಿಗರಿಗೆ ಸ್ವಾಗತಿಸಿ ಅವರಿಗೆ ಆಶ್ರಯ ಕೊಟ್ಟರು ಹಾಗೂ ಹಲವು ದೇವಾಲಯಗಳನ್ನು ಜೀರ್ಣೋದ್ಧಾರ ಮಾಡಿಸಲು ನೆರವು ನೀಡಿದಳು. ಅವರ ವ್ಯಕ್ತಿತ್ವ ಎಂತಹದ್ದು ಎಂದು ಡಾಕ್ಟರ್ ಗಜಾನನ ಶರ್ಮಾ ಅವರು ಬರೆದಿರುವ ಚೆನ್ನಭೈರಾದೇವಿ ಕರಿಮೆಣಸಿನ ರಾಣಿಯ ಅಕಳಂಕ ಚರಿತ್ರೆ ಎಂಬ ಕಾದಂಬರಿ ಮೂಲಕ ತಿಳಿಯೋಣ. ಈ ಸಂಭಾಷಣೆಯು ತಾಯಿ ಹಾಗೂ ಮಗಳ ಒಂದು ಸಂಭಾಷಣೆ. ಅವ್ವ, ಮಹಾರಾಣಿ ಅಂದ್ರೆ ಪಿತ್ರಾರ್ಜಿತ ಹುಟ್ಟು, ಮೈತುಂಬ ಒಡವೆ, ತಲೆಮೇಲೆ ಕಿರೀಟ ಇರ್ಬೇಕಲ್ಲೇನೆ? ಬೈನದೋಣಿಯಲ್ಲಿ ಬಂದು ಸುರೀತಿದ್ದ ಅಬ್ಬಿ ನೀರನ್ನು ಹಿತ್ತಲು ಆಗಲಬಳ್ಳಿಯ ಬುಡಕ್ಕೆ ತಿರುವಲೆಂದು ತೋಡು ಮಾಡುತ್ತಿದ್ದ ಗಿರಿಜವ್ವ ಅಂಥದೊಂದು ಪ್ರಶ್ನೆ ಮಗಳಿಗೇಕೆ ಹುಟ್ಟಿತೆಂಬ ಅಚ್ಚರಿಯಲ್ಲಿ ನಿನಗೇಕೆ ಬಂತು ಇಂಥ ಸಂಶಯ ಎಂದು ಕೇಳಿದಳು. ಅವ್ವ, ಉಪಾಧ್ಯಾಯರ ಮನೆಯಿಂದ ಘಾಟಿ ರಸ್ತೆಯಲ್ಲಿ ಬರ್ತಿದ್ದಾಗ ಒಂದ್ ಹೆಂಗ್ಸು ಕುದ್ರೆ ಹತ್ಕೊಂಡ್ ಬಂದ್ಲು. ಅವಳ ಕುದ್ರೆ ಎಷ್ಟು ಚಂದಕ್ಕಿತ್ತು ಗೊತ್ತೇನವ್ವ, ಅದ್ರ ಮೈಮೇಲೆ ಬೆಳ್ಳಿ ಚುಕ್ಕಿ ಹಂಗೆ ಮಿನುಗ್ತಿತ್ತು. ಅದ್ರ ಚಂದಕ್ಕೆ ನಾನು ಬಿಟ್ಟ ಕಣ್ಣು ಮುಚ್ಚದೆ ಅದನ್ನೇ ನೋಡ್ತಾ ನಿಂತ್ಬಿಟ್ಟೆ. ಆ ಹೆಂಗ್ಸು ಹತ್ರ ಬಂದು ಕುದ್ರೆ ನಿಲ್ಸಿ ಏನ್ ನೋಡ್ತಿದ್ದೀಯಾ, ಕುದ್ರೆ ಹತ್ಬೇಕಾ ಅಂತ ಕೇಳಿದ್ಲು. ನಂಗೆ ಮೊದ್ಲು ಸ್ವಲ್ಪ ಭಯವಾದ್ರೂ ಕುದ್ರೆ ಹತ್ತೋ ಖುಷಿಯಿಂದ ಹೂಂ ಅಂದ್ಬಿಟ್ಟೆ. ಅವಳು ಬಾ ಅಂತ ಕರ್ದು ಇದ್ರ ಮೇಲೆ ಕಾಲಿಡು ಅಂತ ಕುದ್ರೆ ಮಿಣೆ ತೋರ್ಸಿದ್ಲು. ನಾನು ಅದ್ರ ಮೇಲೆ ಕಾಲಿಟ್ಟು ಕೈ ನೀಡ್ತಿದ್ದ ಹಾಗೆ ನನ್ನ ಎಳ್ಕೊಂಡು ಬೆನ್ನ ಹಿಂದೆ ಕೂರಿಸ್ಕೊಂಡು ಹೊರಟೇ ಬಿಟ್ಲು. ಹೋದ್ಲು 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 ಕತ್ತೆಕಾನು ಘಾಟಿ ಹತ್ತಿ ಹೆಜ್ಜೇನಿ ತನಕ ಹೋದ್ಲು. ಕುದ್ರೆ ಮೇಲೆ ಹೋಗ್ತಿದ್ದಾಗ ನಿಮ್ಗೆ ಕುದ್ರೆ ಸವಾರಿ ಯಾರು ಕಲ್ಸಿದ್ರು ಅಂತ ಕೇಳ್ದೆ. ಅದಕ್ಕೆ ಆಕೆ ಯಾಕೆ ನಿಂಗೂ ಕಲಿಬೇಕಾ ಅಂತ ಕೇಳಿದ್ಲು. ನಾನು ಹ್ಞೂ ಅಂದೆ. ಅದಕ್ಕೆ ಅವಳು ನನ್ನ ಎತ್ತಿ ಮುಂದೆ ಕೂರಿಸ್ಕೊಂಡು ನೋಡು, ಇದು ಕಡಿವಾಣ, ಇದನ್ನು ಹೀಗೆ ಎಳೆದ್ಬಿಟ್ಟು ಕುದುರೆ ಹತೋಟಿ ಮಾಡಬೇಕು ಅಂತ ಏನೆಲ್ಲ ಹೇಳ್ಕೊಟ್ಟು ತಿರುಗಿ ಬಂದು ಹತ್ತಿಸಿಕೊಂಡಲ್ಲೇ ಇಳಿಸಿ ನಿನ್ನ ಹೆಸ್ರೇನು ಅಂತ ಕೇಳಿದ್ಲು. ನಾನು ಗೌರಿ ಅಂತಿದ್ದ ಹಾಗೆ ನಾಳೆ ಬರ್ತೀನಿ ಅಂತ ಹೊರಟು ಹೋದ್ಲು. ಮಗಳು ಘಟನೆ ವರ್ಣಿಸುತ್ತಿದ್ದರೆ ಗಿರಿಜವ್ವ ಕಂಗಾಲಾಗ್ತಿದ್ಲು. ಮಗಳು ದಾರಿಹೋಕರ ಕುದುರೆ ಹತ್ತಿ ಹೋಗಿದ್ದಕ್ಕೆ ಆಕೆಗೆ ಭಯ, ಸಿಟ್ಟು ಎರಡೂ ಒಟ್ಟಿಗೆ ಬಂದಿತ್ತು. ಅದರ ಅಪಾಯದ ಕುರಿತು ಹಿಂದೊಮ್ಮೆ ತಾನು ಬುದ್ಧಿ ಹೇಳಿದ್ರೂ ಮಗಳು ಮತ್ತದೇ ತಪ್ಪನ್ನು ಮಾಡಿದ್ದು ಆಕೆಗೆ ಬೇಸರ ತರಿಸಿತು. ತೋಡು ತೆಗೆಯುತ್ತಿದ್ದ ಗುದ್ದಲಿಯನ್ನು ಅಲ್ಲೇ ಬಿಟ್ಟು ಮಗಳ ಹತ್ತಿರ ಬಂದು ಗಿರಿಜವ್ವ, ನಿಂಗೆ ಅವತ್ತು ವರ್ತಕರ ಗಾಡಿ ಹತ್ತಿ ಗೇರುಸೊಪ್ಪೆಗೆ ಹೋಗ್ತೀನಿ ಅಂತ ಹಠ ಹಿಡಿದಾಗ್ಲೇ ಹೇಳಿದ್ದೆ, ಹಾಗೆಲ್ಲ ಅಪರಿಚರಿ ಅಪರಿಚಿತರ ಜೊತೆಗೆ ಹೋಗ್ಕೂಡ್ದು ಅಂತ. ಅದರಲ್ಲೂ ಹೆಣ್ಮಕ್ಳಂತೂ ತುಂಬ ಜಾಗ್ರತೆಯಲ್ಲಿ ಇರಬೇಕು ಅಂತ ಹೇಳಿದ್ನೋ ಇಲ್ವೋ? ಕಳೆದ ವರ್ಷ ಮೆಣ್ಣಕ್ಕಿಯಿಂದ ಹನ್ನೆರಡು ಹೆಣ್ಮಕ್ಳನ್ನು ಪರಂಗಿಗಳ ಹಡಗಿಗೆ ಹೊತ್ತೊಯ್ದದ್ದು ಘಟನೆ ಮರೆತ್ಬಿಟ್ಯಾ?
ಗಿರಿಜವ್ವ ಸಿಟ್ಟಿನಲ್ಲಿ ಕೇಳಿದ್ಲು. ಕುದ್ರೆ ಹತ್ತುವ ಉಮೇದಿನಲ್ಲಿ ಹಿಂದೆಂದೂ ಅವ್ವ ಹೇಳಿದ್ದ ಎಚ್ಚರಿಕೆ ಮಾತುಗಳು ಗೌರಿಗೆ ಮರೆತೇಹೋದವು. ಆಗ ಆಕೆಗಿದ್ದದ್ದು ಕುದುರೆ ಹತ್ತುವ ಕುತೂಹಲ ಮಾತ್ರ. ಪಾಠಶಾಲೆಯಿಂದ ಬರುತ್ತ ತಾನೊಂದು ಸಾಹಸ ಮಾಡಿ ಬಂದೆ ಅನ್ನೋ ಉತ್ಸಾಹದಿಂದಲೇ ಅವ್ವನ ಬಳಿ ರಾಣಿಯ ವಸ್ತ್ರ ಒಡವೆ ಕುರಿತು ಕೇಳಿದಳು. ಈಗ ಅವ್ವ ಮಾತು ಕೇಳಿ ತಪ್ಪಿನ ಅರಿವಾಗಿದ್ದಲ್ಲದೆ ಅಂಜಿಕೆಯೂ ಹುಟ್ಟಿತು. ಅಕಸ್ಮಾತ್ ತನ್ನನ್ನು ಹಡಗಿಗೆ ಎತ್ತೊಯ್ದಿದ್ರೆ ಅನ್ನೋ ಭೀತಿಯಿಂದ ಆಕೆ ನಡುಗಿ ಹೋದಳು. ಅದ್ರ ನಡುವೆಯೇ ತನ್ನ ತಪ್ಪಿಗೊಂದು ಸಮರ್ಥನೆ ಹೊಳೆದು. ಅವ್ವಾ, ನನ್ನ ಕುದ್ರೆ ಹತ್ಸ್ಕೊಂಡು ಹೋಗಿದ್ದು ಗಂಡ್ಸಲ್ಲ. ಗಂಡ್ಸಾಗಿದ್ದಿದ್ರೆ ನಾನು ಹೋಗ್ತಾನೇ ಇರ್ಲಿಲ್ಲ. ಇವ್ಳು ಹೆಂಗ್ಸು ಕಣವ್ವಾ ಎಂದಳು. ಅವಳ ಧ್ವನಿಯಲ್ಲಿ ತಾನು ತಪ್ಪು ಮಾಡಿಲ್ಲವೆಂಬ ಭಾವ ಇಣುಕಿತ್ತು. ಕಾಲ ಯಂಗಂತ ಹೇಳಕ್ ಬರಲ್ಲ ಗೌರಿ. ವಂಚಕರು ಇಂಥ ಕೆಲ್ಸಕ್ಕೆ ಹೆಂಗಸ್ರನ್ನೇ ಮುಂದೆ ಬಿಟ್ಕೋತಾರೆ. ಹಣ ಅಂದ್ರೆ ಹೆಣವೇ ಬಾಯ್ಬಿಡುವಾಗ ಹೆಂಗ್ಸು ಯಾವ ಮಹಾ. ಇನ್ಮೇಲೆ ಹುಷಾರು. ಇನ್ಮುಂದಾದ್ರೂ ಇಂಥ ಹುಚ್ಚು ಕೆಲ್ಸ ಮಾಡೋದ್ ಬಿಡು. ತಿಳಿತೇನವ್ವಾ? ಅವ್ವ ಸಮಾಧಾನದಿಂದ ಬುದ್ಧಿಮಾತು ಹೇಳಿದ್ದು ಗೌರಿಗೆ ಸಮಾಧಾನ ನೀಡಿತು. ಜೊತೆಗೊಂದು ಯೋಚನೆ ಶುರುವಾಯ್ತು. ಆ ಹೆಂಗ್ಸು ನಾಳೆನೂ ಬರ್ತೀನಿ ಅಂದ್ಲು. ಅವ್ವ ಹೇಳ್ದಂಗೆ ಆಕೆ ಯಾರು, ಏನು ಒಂದೂ ಗೊತ್ತಿಲ್ಲ. ಹಡಗಿಗೆ ಹೆಣ್ಮಕ್ಳನ್ನು ಹೊತ್ತೊಯ್ಯೋರ್ ಕಡೆ ಹೆಂಗ್ಸಾಗಿದ್ರೆ ಬೇಡ, ಅವ್ಳ್ ಸಹವಾಸವೇ ಬೇಡ. ಉಪಾಧ್ಯಾಯರ ಮನೆಗೆ ಘಾಟಿ ಹಾದಿ ಬಿಟ್ಟು ನಾಳೆಯಿಂದ ಒಳಹಾದಿಯಲ್ಲಿ ಹೋಗೋದೇ ಮೇಲು ಅಂತ ಯೋಚಿಸಿದಳು. ಗಿರಿಜವ್ವ ಸಾಕಷ್ಟು ತಿಳುವಳಿಕೆಯುಳ್ಳ ಹೆಂಗ್ಸು. ಹಾಗಾಗಿಯೇ ಬೀರಪ್ಪನಿಗೆ ತನ್ನ ಕಾವಲು ವೃತ್ತಿಯ ಜೊತೆಗೆ ಮೇಲೆಮನೆಯಲ್ಲೊಂದು ಭೋಜನಶಾಲೆ ನಡೆಸಲು ಸಾಧ್ಯವಾಗಿತ್ತು. ಆಕೆ ಧೈರ್ಯವಂತೆ ಕೂಡ. ಇಲ್ಲದಿದ್ದರೆ ಅಡವಿ ನಡುವಿನ ಘಾಟಿ ಹಾದಿ ಪಕ್ಕದಲ್ಲಿ, ಅದೂ ಮಲೆ ಮನೆಯಂತಹ ಒಂಟಿ ಮನೆ ಹಳ್ಳಿಲಿ ಭೋಜನಶಾಲೆ ನಡೆಸುವುದು ಸುಲಭವಿತ್ತೇ? ಮೂರು ವರ್ಷದ ಮಗ ತಿಮ್ಮನನ್ನು ಆಟವಾಡಿಸಲು ಮಗಳಿಗೆ ಹೇಳಿ ಗಿರಿಜವ್ವ ಗಿರಿಜವ್ವ ಹಿತ್ತಲಿನ ಗಿಡಗಳಿಗೆ ನೀರು ಹಾಯಿಸುವುದನ್ನು ಮುಂದುವರಿಸಿದರು. ಮನಸ್ಸಿನ ತುಂಬ ಗೌರಿ ಹೇಳಿದ್ದ ವಿಚಾರವೇ ಗುಂಗುತ್ತಿತ್ತು. ಗೌರಿಯನ್ನು ಹೆಜ್ಜೇನಿವರೆಗೂ ಕರೆದೊಯ್ದು ಹಿಂದಕ್ಕೆ ತಂದುಬಿಟ್ಟ ಆಕೆ ಯಾರಿರಬಹುದು? ಅವಳ ಉದ್ದೇಶವೇನಿತ್ತು? ಗೌರಿ ಮೈನೆರೆದಿರುವ ಹೆಣ್ಣು. ಜಾಣೆಯೇ ಹೌದಿದ್ದರೂ ಹದಿನೈದರ ಎಳಸು. ಕಳೆದೆರಡು ವರ್ಷಗಳಿಂದ ತನ್ನ ಗಂಡನ ಮನೆಯವರು ಮದುವೆ ಪ್ರಸ್ತಾಪ ಮಾಡಿದ್ರೂ ತಾನು ಸೊಂಟ ಬಲಿಯುವ ಮೊದಲೇ ಬಸಿರು ಬಾಣಂತನದ ಬ್ಯಾನೆ ಬ್ಯಾಡವೆಂದು ಒಪ್ಪಿರಲಿಲ್ಲ. ಒಂದಿಷ್ಟು ವಿದ್ಯೆ ಕಲಿಯಲೆಂದು ಉಪಾಧ್ಯಾಯರ ಮನೆಗೆ ಕಳಿಸ್ತಿರೋದು. ಇವಳೇನಾದ್ರೂ ಹುಡುಗಾಟ ಮಾಡ್ಕೊಂಡು ಹೆಚ್ಚು ಕಡಿಮೆಯಾದ್ರೆ ಗಂಡನ ಮನೆಯವರು ತನ್ನನ್ನು ಹುರ್ದು ಮುಖಕ್ಕೆ ಈಗೇನೋ ತನಗೆ ಒಂದಿಷ್ಟು ಸಂಪಾದನೆ ಇದೆ ಅಂತ ಸುಮ್ನಿದ್ದಾರೆ. ಹೆಚ್ಚು ಕಡಿಮೆಯಾದ್ರೆ ಯಾರೂ ಬೆನ್ನಿಗೆ ನಿಲ್ಲಲ್ಲ. ನಾಳೆಯಿಂದ ಈ ಹುಡ್ಗೀನ ಉಪಾಧ್ಯಾಯರ ಮನೆಗೆ ಕಳ್ಸೋದೋ ಬೇಡವೋ ಗಿರಿಜವ್ವ ಮನಸ್ಸನ್ನು ಹದಿನೆಂಟು ಚಿಂತೆಗಳು ಕೊರೆಯತೊಡಗಿದವು.
ಗಿರಿಜವ್ವ ಮನಸ್ಸಿನಲ್ಲಿ ಗೌರಿ ರಾಣಿಯ ವಸ್ತ್ರ ಒಡವೆ ಕುರಿತು ಯಾಕೆ ಕೇಳಿದಳೆನ್ನುವ ಪ್ರಶ್ನೆ ಹುಟ್ಟಿತು. ಕುದುರೆ ಹತ್ತಿ ಹೋಗಿ ಬಂದಿದ್ದಕ್ಕೂ ಈ ಪ್ರಶ್ನೆಗೂ ಏನು ಸಂಬಂಧ? ಯೋಚಿಸಿದಷ್ಟೂ ದಿಕ್ಕು ಅರಿಯದೆ ಗಿರಿಜವ್ವ ಮಗಳನ್ನು ಹತ್ತಿರ ಕರೆದು ಕೇಳಿದಳು. ಗೌರಿ, ನೀನು ಕುದುರೆ ಮೇಲೆ ಹೋಗಿ ಬಂದೆ ಸರಿ, ರಾಣಿಯ ವಸ್ತ್ರ ಒಡವೆ ಬಗ್ಗೆ ಯಾಕೆ ಯೋಚನೆ ಬಂತು ನಿನಗೆ ಅಂತ ಕೇಳಿದಳು.